ತುಂಬ ಖುಷಿ ಆಗ್ತಿದೆ. ಈಗ 8ನೇ ತಾರೀಕು ಎಲ್ಲ ಮಲ್ಟಿಪ್ಲೆಕ್ಸಲ್ಲಿ ರಿಲೀಸ್ ಆಗ್ತಿದೆ. ಆಮೇಲೆ 9ನೇ ತಾರೀಕು ಎಲ್ಲ ಸಿಂಗಲ್ ಸ್ಕ್ರೀನ್ಗಳಲ್ಲಿ ರಿಲೀಸ್ ಆಗ್ತಿದೆ. ಸೊ ಇನ್ನೊಂದು 2 ದಿನ ಇದೆ, ತುಂಬ ಖುಷಿ ಆಗ್ತಿದೆ. ಸೊ ಇವತ್ತು ಫೈನಲ್ ಪ್ರಚಾರಕ್ಕಾಗಿ ನಾವು ಬೆಂಗಳೂರಿಂದ ಮೈಸೂರಿಗೆ ಒಂದು ರ್ಯಾಲಿ ಮುಖಾಂತರ ಹೋಗ್ತಿದ್ದೀವಿ. ಸೊ ಮಧ್ಯದಲ್ಲಿ ನಾವು ನಮ್ಮ ಚನ್ನಪಟ್ಟಣ, ರಾಮನಗರ, ಮಂಡ್ಯ, ಮದ್ದೂರು ಎಲ್ಲ ಕಡೆ ನಿಲ್ಲಿಸಿ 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 ಅಲ್ಲೊಂದು ಪ್ರಚಾರ ಮುಗಿಸಿ ಆಮೇಲೆ ಕೊನೆಗೆ KR ಪೇಟೆಗೆ ಹೋಗಿ ಅಲ್ಲಿ ಇದನ್ನ ಎಂಡ್ ಮಾಡ್ತೀವಿ. ಸೊ ಪ್ರಚಾರ ಈಗಾಗಲೇ ನಾವು ಏನು ಹುಬ್ಳಿ, ಧಾರವಾಡ, ಬೆಳಗಾಮ, ಆಮೇಲೆ ನಮ್ಮ ಇದು ಯಾವುದು ದಾವಣಗೆರೆ ಎಲ್ಲ ಊರಿಗೆ ಹೋಗಿ ಪ್ರಚಾರಗಳನ್ನ ಮುಗಿಸ್ಕೊಂಡು ಬಂದಿದ್ದೀವಿ. ಸೊ ಇವತ್ತು ಒಳ್ಳೇದಾಗಲಿ ಅಂತ ಇಲ್ಲಿಂದ ಬ್ಲೆಸ್ಸಿಂಗ್ಸ್ ತೊಗೊಂಡು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಅದೇ ಈ ಸಲ ಏನು ಅನ್ಕೊಂಡ್ವಿ ಅಂದರೆ, ತುಂಬ ದಿನ ಆದಮೇಲೆ ಒಂದು ರಿಲೀಸ್ ಮಾಡ್ತಾ ಇದೆ ನನ್ನ ಸಿನಿಮಾನ. ಸೊ ಅದರಿಂದ ನಾವೇ ಖುದ್ದಾಗಿ ಹೋಗಿ ಜನರನ್ನ ಇನ್ ಪರ್ಸನ್ ಮೀಟ್ ಮಾಡಿ ಅಲ್ಲಿ ಅವ್ರಿಗೆ ಪ್ರಚಾರ ಮಾಡಿ ಅದಕ್ಕೆ ಎಲ್ಲ ಊರನ್ನು ಕವರ್ ಮಾಡೋಣ ಅಂತ ಲಾಸ್ಟ್ ಟೈಮ್ ನಮ್ಮ ಹುಬ್ಳಿ, ಧಾರವಾಡ ಕಡೆ ಸ್ಟಾರ್ಟ್ ಮಾಡಿದ್ವಿ. ಈಗ ಬೆಂಗಳೂರು, ಮೈಸೂರು ಸುತ್ತ ಎಲ್ಲ ಜನಕ್ಕೆ ಪರ್ಸ್ನಲ್ ಆಗಿ ಹೋಗಿ cinima ಬಗ್ಗೆ ಹೇಳಿ ಬರೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಅದೇ ನಮ್ಮನೇಲಿ ಏನೇ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಮೊದಲಿಗೆ ನಾವು ಯಾವಾಗಲೂ ಹೋಗೋದು ತಾತನ ಹತ್ರ, ಈಗ ಚಿಕ್ಕಪ್ಪನ ಹತ್ರ, ಆಮೇಲೆ ಅಜ್ಜಿ ಹತ್ರ. ಸೊ ಅಲ್ಲಿ ಹೋಗಿ ಏನೇ ಸ್ಟಾರ್ಟ್ ಮಾಡೋದು ಫಸ್ಟ್ ಅವ್ರ ಬ್ಲೆಸ್ಸಿಂಗ್ಸ್ ಇಲ್ಲದೆ ಏನೂ ಮಾಡಲ್ಲ. ಸೊ ಅದರಿಂದ ಇವತ್ತು ಕೂಡ ಅಲ್ಲಿ ಹೋಗಿ ಅವ್ರ ಬ್ಲೆಸ್ಸಿಂಗ್ಸ್ ತೊಗೊಂಡು ಸ್ಟಾರ್ಟ್ ಮಾಡ್ತೀವಿ.
ಇದು ಫಸ್ಟ್ cinima ಕನ್ನಡಲ್ಲಿ ನನಗೆ. ಸೊ ಒಂದೊಳ್ಳೆ team, Vinay and Suni sir, Ramesh sir, ಒಳ್ಳೆ ಟೀಮ್ ಜೊತೆ ಲಾಂಚ್ ಆಗೋದು ತುಂಬ ಖುಷಿ ಆಗ್ತಿದೆ. ಸೊ ಇದು ಫೈನಲ್ ಲೆಗ್ ಆಫ್ ಪ್ರಮೋಷನ್ಸಲ್ಲಿ ಇದ್ದೀವಿ, ಒಂದು ರ್ಯಾಲಿ ಥರ ಹೋಗ್ತಾ ಇದ್ದೀವಿ. So looking forward.
ನಿಮಗೆ ಸ್ಪೆಷಲ್ ಆಗಿದೆ cinima ಮತ್ತು ಪಾತ್ರ ಅನ್ನುವಂಥದ್ದು?
ಇದು ನೀವು ನೋಡಿ, ಇದು ತುಂಬ ಒಳ್ಳೆ ಪಾತ್ರ. ರಿಯಲ್ ಲೈಫಲ್ಲಿನೂ ನಾನೊಂದು ಜರ್ನಲಿಸಮ್ ಸ್ಟೂಡೆಂಟು. ಸೊ ಮೂವಿಲೇನೂ ಒಂದು ಜರ್ನಲಿಸ್ಟಾಗಿ ಪ್ಲೇ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ. ಪ್ರಾಪರ್ ಫ್ಯಾಮಿಲಿ ಎಂಟರ್ಟೈನರ್. ಸೊ ಖಂಡಿತ ನೋಡಿ.
ಅದೇ ಎಲ್ಲರೂ ಈಗ ಹೇಳ್ತಾರೆ ಆನ್ಲೈನ್ ಮಾರ್ಕೆಟ್ ನಾವು ನೋಡಬೇಕು ಅಂತ. ಅಫ್ಕೋರ್ಸ್ ಆನ್ಲೈನ್ ನೋಡ್ತಾ ನಾವೆಲ್ಲ ಆಫ್ಲೈನ್ ಮಿಸ್ ಮಾಡ್ಕೊಳ್ತಾ ಇದ್ದೋ. ಅದು ನಾರ್ತ್ ಕರ್ನಾಟಕ ನಾವು ಟ್ರಿಪ್ ಹೋದಾಗ ನಮ್ಗೆ ತುಂಬ ಚೆನ್ನಾಗಿ ಗೊತ್ತಾಯಿತು. ಅಂದರೆ ಅಫ್ಕೋರ್ಸ್ ರಾಜವಂಶದ ಫ್ಯಾಮಿಲಿ ಮತ್ತು ರೇಗೇನಾಗಿದ್ದು ನಮಗೊಂದಷ್ಟು ಎಲ್ಲರೂ ಬರ್ತಿದ್ರು. ಸೊ ಅವರೆಲ್ಲರೂ ಆ ಕಡೆ ಹೋದಾಗ ಈ ಕಡೆಯಿಂದ ತುಂಬ ಕಾಲ್ಸ್ ಬಂತು, ಎಸ್ಪೆಷಲಿ ಮೈಸೂರು, ಚನ್ನಪಟ್ಟಣ, ಮಂಡ್ಯದಿಂದ ಇಲ್ಲೂ ಬನ್ನಿ, ನಾವು ಇಷ್ಟು ಫ್ಯಾನ್ಸ್ ಇದ್ದೀವಿ ಅಂತ. ಸೊ ನಾನು ಪ್ರೊಡ್ಯೂಸರ್ ರಮೇಶ್ ಸರ್ಗೆ ಹೇಳ್ದೆ ಹಿಂಗಿದೆ ಅಂತ. ರಮೇಶ್ ಸರ್ ಮೈಸೂರು ಭಾಗದವರಾಗಿರೋದ್ರಿಂದ ನನಗೂ ತುಂಬ ಕಾಲ್ಸ್ ಬರ್ತಾಯಿದೆ ಸರ್, ಹಿಂಗೊಂದು ಹಾಕೊಳ್ಳೇಬೇಕು ಅಂತ. ಸೊ ಪುಷ್ ಮಾಡ್ಕೊಂಡು ಪುಷ್ ಮಾಡ್ಕೊಂಡು ಇವತ್ತು 6th ಬಂದಿದ್ದೀವಿ. ಸೊ ಎಷ್ಟಾಗುತ್ತೆ ಅಷ್ಟು ಜನರನ್ನ ನಾವು ಖುದ್ದಾಗಿ ಮೀಟ್ ಮಾಡೋಣ ಅನ್ನೋದು ನಮ್ಮಿದು. ಅಫ್ಕೋರ್ಸ್ ಆನ್ಲೈನ್ ಮಾರ್ಕೆಟ್ ಮಾಡೇ ಮಾಡ್ತೀವಿ, ಬಟ್ ನಿಮ್ಮ ಮೀಡಿಯಾ ಮುಖಾಂತರ ಮತ್ತು ಖುದ್ದಾಗಿ ಹೋಗಿ ಒಂದಷ್ಟು ಜನರನ್ನ ಮೀಟ್ ಮಾಡೋಣ ಅನ್ನೋದು ನಮ್ಮ ಉದ್ದೇಶ.
ಇವತ್ತು ಈ ದಾರಿ ಉದ್ದಕ್ಕೂ ಹೇಗೆಲ್ಲ ಪ್ಲಾನ್ ಮಾಡಿದ್ದೀರಾ ಅಂತ ಇಲ್ಲಿಂದ ಮೈಸೂರು ತಲುಪುವಂತ?
ಅಂದರೆ ಹಳೆ ರೋಡಲ್ಲಿ ಹೋಗ್ತಾ ಇದ್ದೀವಿ, ಟೋಲ್ ರೋಡಲ್ಲೆಲ್ಲ. ಹಳೆ ರೋಡ್ಗಳಲ್ಲಿ ತುಂಬ, ರಾಮನಗರದಲ್ಲಿ ಒಂದಷ್ಟು ಫ್ಯಾನ್ಸ್ ಮೀಟ್ ಆಗ್ತಾ ಇದ್ದಾರೆ. ಮತ್ತು ಚನ್ನಪಟ್ಟಣದಲ್ಲಿ ಒಂದು ತುಂಬ ದೊಡ್ಡದಿದು, ಮದ್ದೂರು, ಮಂಡ್ಯ, ಮೈಸೂರು, ಮೈಸೂರು ಒಳಗಡೆ ಗಾಯತ್ರಿ ಥಿಯೇಟರು ಮತ್ತು ರಾಜ್ಕುಮಾರ್ ಪಾರ್ಕು, ಅಲ್ಲಿಂದ KR Nagar, KR ಪೇಟೆ, ಮೈಸೂರಲ್ಲಿ ಒಂದು KR ಪೇಟೆ ಇದೆ. ಸೊ ಅಲ್ಲೊಂದು ದೊಡ್ಡ ಇದ್ರ ಫಂಕ್ಷನ್ ಇದೆ, ಅಲ್ಲೊಂದು ಜಾತ್ರೆ ನಡೀತಾ ಇದೆ. ಆ ಜಾತ್ರೆಯಲ್ಲಿ ಪಾಪ ಫ್ಯಾನ್ಸ್ ಎಲ್ಲರೂ ಸೇರಿಕೊಂಡು ನಮಗೆ ಒಂದು ಸ್ಟೇಜ್ ಮಾಡಿಕೊಟ್ಟಿದ್ದಾರೆ. ಸೊ ಅಲ್ಲೋಗಿ ಮಾತಾಡೋದು, ಥ್ರೂಔಟ್ ಫ್ಯಾನ್ಸ್ಗಳು ಮೀಟ್ ಆಗ್ತಾಯಿದ್ದಾರೆ. ಇಲ್ಲಿ ಅಪ್ಪು ಸರ್ ಫ್ಯಾನ್ಸು, ಶಿವಣ್ಣವ್ರ ಫ್ಯಾನ್ಸು, ಟೋಟಲ್ ರಾಜವಂಶದ ಫ್ಯಾನ್ಸ್ ಎಲ್ಲರೂ ನಮ್ಮನ್ನ ಬರ್ಮಾಡ್ಕೊತಾ ಇದ್ದಾರೆ. ಸೊ ತುಂಬ ಖುಷಿ ಇದೆ ಅವರೆಲ್ಲರೂ ನಮ್ಮ ಈ cinima ನ ಎದುರು ನೋಡ್ತಾ ಇರೋದು.
ಸರ್, ಎಷ್ಟು ಸಿಂಗಲ್ ಸ್ಕ್ರೀನ್ ಮತ್ತೆ ಮಲ್ಟಿಪ್ಲೆಕ್ಸ್ಗಳಲ್ಲಿ ಪ್ಲಾನ್ ಮಾಡ್ತಾ ಇದ್ದೀರಾ?
ಆಲ್ಮೋಸ್ಟ್ ನಮಗೆಲ್ಲ ಓಪನ್ ಇದೆ ಮೇಡಮ್. ಮಲ್ಟಿಪ್ಲೆಕ್ಸ್ ಅಂತೂ ಎಲ್ಲ ಹಾಕಿ ಹಾಕ್ತಾರೆ. ಸಿಂಗಲ್ ಥಿಯೇಟ್ರುಗಳು ಎಲ್ಲ ಡಿಸ್ಟಿಕ್ ಹೆಡ್ ಕ್ವಾರ್ಟರ್ಸಲ್ಲೂ ನಾವು ಒಂದೊಂದು ಬರ್ತಾನೆ ಇದ್ದೀವಿ.